ಈ ಸಿನಿಮಾ Malayalam ಆದರೂ ಶೂಟಿಂಗ್ ಮಾತ್ರ ನಮ್ಮ ಬೆಂಗಳೂರಲ್ಲೇ ಆಗಿರೋದು. ಆ್ಯಂಡ್ ಇದು ಕೂಡ ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿದೆ ಮಾಲಿವುಡ್ಗೆ. ಅದು ಯಾವ ಸಿನಿಮಾ, ಯಾರ ಸಿನಿಮಾ ನೋಡೋಣ ಬನ್ನಿ. ಇವತ್ತಿನ ಚಿತ್ರ Aavesham, written and directed by Jithu Madhavan. ಇನ್ನು ಈ ಸಿನಿಮಾದಲ್ಲಿ ಮೇನ್ ಪಿಲ್ಲರ್ ಅಂದರೆ ಅದು ಫಹದ್ ಫಾಸಿಲ್ ಅವರು. ಈ ಚಿತ್ರದಲ್ಲಿ ಆ್ಯಕ್ಟಿಂಗ್ನ ಅಲ್ಲ, ಚಿಂದಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಲ್ಯಾಂಗ್ವೇಜ್ Malayalam, ಆದರೆ ಇದು ಕನ್ನಡ ಸಿನಿಮಾ ಥರ ಇದೆ. Kerala ದಿಂದ ಮೂರು ಹುಡುಗರು ಇಂಜಿನಿಯರಿಂಗ್ ಮಾಡೋಕೆ ಬೆಂಗಳೂರಿಗೆ ಬಂದಿರ್ತಾರೆ. ಅಲ್ಲೂ same hostel versus local. But ಈ ಕಥೆಯಲ್ಲಿ ಟ್ವಿಸ್ಟ್ ಇದೆ. ಕೆಲವು ಸಿನಿಮಾದಲ್ಲಿ ಲೋಕಲ್ ಅಂದ್ರೆ ಹಾಸ್ಟೆಲ್ ಬಾಯ್ಸ್ಗೆ ಭಯ ಅಂತ ತೋರಿಸ್ತಾರೆ. ಆದರೆ ಈ ಸಿನಿಮಾದಲ್ಲಿ ಹಾಸ್ಟೆಲ್ ಬಾಯ್ಸ್ ಒಬ್ಬ ಲೋಕಲ್ ರೌಡಿನ ಫ್ರೆಂಡ್ ಮಾಡ್ಕೋಬೇಕು ಅಂತ ಬೆಂಗಳೂರಲ್ಲಿ ಇರೋ ಬಾರ್ಗಳಿಗೆ ಹೋಗಿ ಹುಡುಕ್ತಾರೆ. ಆದರೆ ಯಾರೂ ಸಿಗಲ್ಲ. ಎಲ್ಲ ಬರೀ ತಿನ್ನು ಕುಡಿ ಹೋಗು ಅಷ್ಟೇ ಮಾಡ್ತಿರ್ತಾರೆ. ಆದ್ರೆ ಒಂದಿನ ಒಬ್ಬ ವೈಟ್ ಅಂಡ್ ವೈಟ್ ಬಟ್ಟೆ ಹಾಕೊಂಡು ಐದು ಬೆರಳಿಗೆ ಐದು ಉಂಗುರ, ಕತ್ತಲ್ಲಿ ಚೈನ್, ನೋಡಿದ್ರೆ ಬಿಗ್ ಪೊಲಿಟಿಷಿಯನ್ ತರ ಕಾಣ್ತಾನೆ. ಆದ್ರೆ ಅವನು ರೌಡಿ. ಆದ್ರೆ ಅವನು ರೌಡಿ ಅಲ್ಲ, ರೌಡಿ ತರ ಆಕ್ಟಿಂಗ್ ಮಾಡ್ತಾ ಅವನು ಮಾಡೋ ಕೆಲಸನ ಅವನ ಜೊತೆ ಇರೋ ಹುಡುಗರ ಕೈಲಿ ಮಾಡಿಸ್ತಿರ್ತಾನೆ. ಅಲ್ಲಿಂದ ಕತೆ ಶುರು. ಅವನು ಬೇರೆ ಯಾರೂ ಅಲ್ಲ, ರೌಡಿ ರಂಗ. ಹೆಸರು ಜಾಸ್ತಿ ನಮ್ಮ ಕರ್ನಾಟಕದಲ್ಲೇ ಸೌಂಡ್ ಮಾಡಿರೋದು, ಅದಕ್ಕೆ ಆ ಹೆಸರು ಈ ಸಿನಿಮಾದಲ್ಲಿ ಇದೆ.
ರಂಗ ಯಾರು?
ಅಡ ಮೋನೆ, ಅದು ಫಹದ್ ಫಾಸಿಲ್ ಕಣೋ, ಮನಸ್ಸಿಲಾಯೋ.
ಅರ್ಥ ಆಯ್ತು, ಅರ್ಥ ಆಯ್ತು.
ಈ ಆಕ್ಟರ್ ಈ ಸಿನಿಮಾದಲ್ಲಿ ಇದ್ರೆ ಸಾಕು, ಆನ್ ಸ್ಪಾಟ್ ಎಂಟರ್ಟೈನ್ಮೆಂಟ್ ಫಿಕ್ಸು. ಇನ್ನ ಅವ್ರದೇ ಸಿನಿಮಾ ಕೇಳಬೇಕಾ, ಚಿಂದಿ ಚಿಂದಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಸ್ಕ್ರೀನ್ ಮೇಲೆ ಬಂದ್ರೆ ಸಾಕು, ಕಾಮಿಡಿ ಮಾಡ್ತಾ ಇದಾರ, ಸೀರಿಯಸ್ ಆಗಿದಾರ ಗೊತ್ತೇ ಆಗಲ್ಲ. ಆ ಟ್ರಾನ್ಸಿಷನ್ ಹಾಗೆ ಕ್ಯಾರಿ ಮಾಡಿದ್ದಾರೆ. ಅದು ಪುಷ್ಪದಲ್ಲಿ ನೋಡಿದ್ವಿ, ಇಲ್ಲಿ ಅದು ಕೂಡ ಡಬ್ಬಲ್ ಇದೆ. ಇವರು ಮಾಲಿವುಡ್ಗೆ ಒಂದು ಬಿಗ್ ಅಸೆಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇವರು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರೆ ಅಂಡ್ ಆಕ್ಟಿಂಗ್ ನ ಕೂಡ ಮಾಡ್ತಾರೆ. Without any fail or fault content ಇವರ ಬ್ಯಾನರ್ ಅಲ್ಲಿ ಬಂದೇ ಇಲ್ಲ. ಸೊ ಎಲ್ಲ ಬ್ಲಾಕ್ ಬಸ್ಟರ್. ಅಂಡ್ ಈ ಸಿನಿಮಾ ಕನ್ನಡದಲ್ಲಿ ಬಂದಿದ್ದಿದ್ರೆ ಪಕ್ಕ ಹಿಟ್ಟಾಯ್ತಿತ್ತು ಅಂತ ಹೇಳ್ತಾ ಇದೆ. ಆದ್ರೆ ಈಗಲೂ ಹೇಳ್ತೀನಿ, ಈ ಸಿನಿಮಾ ಕನ್ನಡ ಆಡಿಯನ್ಸ್ ನ ರೀಚ್ ಮಾಡಿದೆ. ಅಂಡ್ ಸಿನಿಮಾದಲ್ಲಿ ಕನ್ನಡ ಬಳಸಿರೋದು ಇಂಟ್ರೆಸ್ಟಿಂಗ್ ಅನ್ಸ್ತು. ಯಾಕೆ ಅಂದ್ರೆ ಲ್ಯಾಂಗ್ವೇಜ್ ಬ್ಯಾರಿಯರ್ ತುಂಬಾನೇ ಇದೆ. ಅದನ್ನೆಲ್ಲ ಪಕ್ಕಕ್ಕೆ ಇಟ್ಟು ಈ ಸಿನಿಮಾದಲ್ಲಿ ಕನ್ನಡನ ಕೇಳೋದು ಆನಂದವೋ ಆನಂದ. ಇದು ಯಾರ ಐಡಿಯಾನೋ ಗೊತ್ತಿಲ್ಲ, ಅವ್ರಿಗೆ ನನ್ನ ಕಡೆಯಿಂದ ಒಂದು big salute. Coming back to movie review, first half ಕತೆನ ಎಸ್ಟಾಬ್ಲಿಷ್ ಮಾಡ್ತಾರೆ, ಸೆಕೆಂಡ್ ಹಾಫ್ ಎಕ್ಸಿಕ್ಯೂಟ್ನ ಮಾಡ್ತಾರೆ. ಕತೆ ಸಿಂಪಲ್ ಆದ್ರೂ ತೋರಿಸಿರೋ ರೀತಿ ಡಿಫ್ರೆಂಟ್ ಆಗಿತ್ತು. ಅದಕ್ಕೆ plus point music and dialogues ಎರಡು ಕೂಡ ಸಪೋರ್ಟ್ ಮಾಡಿದೆ ಸಿನಿಮಾ ಗೆಲ್ಲೋಕೆ. ಈ ವರ್ಷ Malayalam ಅವರ ಮಾರ್ಕೆಟ್ ಟಾಪ್ ನಾಚ್ ಅಲ್ಲೇ ಇದೆ ಅಂತ ಹೇಳ್ಬೋದು. ಯಾರ ಸಿನಿಮಾ ಬಂದರೂ ಬ್ಲಾಕ್ ಬಸ್ಟರ್ ಆಗ್ತಾ ಇದೆ. ಅದು ಹೊಸಬ್ರದಾಗಿರ್ಲಿ ಇಲ್ಲ ಬಿಗ್ ಸ್ಟಾರ್ಗಳ ಸಿನಿಮಾ ಆಗಿರ್ಲಿ, ಈ ವರ್ಷ Malayalam ಅವರ ಮಾರ್ಕೆಟ್ ಯಾರು ಬೀಟ್ ಮಾಡೋಕ್ಕಾಗಲ್ಲ. ಆ ರೀತಿ ಸಿನಿಮಾಗಳು ಬರ್ತಿವೆ. ಇನ್ನು ಹಾಫ್ ಆಫ್ the year ಇದೆ, ಇನ್ನು ಯಾರ್ಯಾರ ಸಿನಿಮಾ ಬರೋದಿದೆಯೋ ನೋಡೋಣ. ಇನ್ನು ಈ ಸಿನಿಮಾ ಥಿಯೇಟರಲ್ಲಿ ಒಳ್ಳೆ ಕಲೆಕ್ಷನ್ ಮಾಡಿ ಈಗ OTTಗೆ ಬಂದಿದೆ. ಇಲ್ಲೂ ಕೂಡ ನಂಬರ್ 1 ಸ್ಟ್ರೀಮ್ ಆಗ್ತಾ ಇದೆ amazonprime ಅಲ್ಲಿ. ಒಂದೊಳ್ಳೆ ಆಕ್ಷನ್ ಕಾಮಿಡಿ ಸಿನಿಮಾ ನೋಡ್ಬೋದು ಈ ವೀಕೆಂಡ್ ಅಲ್ಲಿ. ಸೊ ಇದಿಷ್ಟಾಗಿತ್ತು ಇವತ್ತಿನ ಕಂಟೆಂಟ್. ನಿಮಗೆ ಕಂಟೆಂಟ್ ಇಷ್ಟ ಆದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಹಾಗಾದ್ರೆ ಮತ್ತೊಂದು ವಿಡಿಯೋದಲ್ಲಿ
ಎಡ ಮೋನೆ.
ಸಿಗೋಣ.